ಇನ್ನೊಂದು ಅನನ್ಯಾಶ್ಚಿಂತೆಯಂತೋ ಮಾಂ ಸ್ಮರನ್ ಭಕ್ತ್ಯ. ಇನ್ನೊಂದು ಬಹಳ ತಸ್ಯ ಅಹಂ ಸುಲಭ ಪಾರ್ಥ. ಇನ್ನೊಂದು ಇದೆ, ಇಷ್ಟೆಲ್ಲ ಯೋಗ ಮಾರ್ಗದ ಅಷ್ಟಾಂಗ ಆಸನ ಸಿದ್ಧಿ ಸಾಧನೆ, ಆ ಮೂಲಕ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಅದೆಲ್ಲ ಅಲ್ಲ, ಅದು ಒಂದು ಮಾರ್ಗ, ಅದು ನನ್ನನ್ನೇ ಸೇರುತ್ತೆ. ಇನ್ನೊಂದು ಇದೆ ಅಲ್ಲ, ಕೃಷ್ಣ ಹೇಳ್ತಾನೆ, ಆ ಇನ್ನೊಂದರಲ್ಲಿ ಬೇರೇನೂ ಇಲ್ಲ. ಅನನ್ಯಾಶ್ಚಿಂತೆಯಂತೋ ಮಾಂ ಸ್ಮರನ್, ಬೇರೆ ಚಿಂತೆಯೇ ಗೊತ್ತಿಲ್ಲ ಅವನಿಗೆ. ಅಲ್ಲಿ ಬೆಂಕಿ ಬಿದ್ದಿದೆ, ಶ್ರೀಕೃಷ್ಣ ವಾಸುದೇವ ನಾರಾಯಣ, ಅವನಿಗೆ ಗೊತ್ತಿಲ್ಲ. ಅವನಿಗೆ ನಾರಾಯಣ, ಕೃಷ್ಣ, ವಾಸುದೇವ, ಶಿವ, ಗಣಪತಿ, ದುರ್ಗೆ ಈ ನಾಮಸ್ಮರಣೆಯೇ ಗೊತ್ತು. ಅವನು ಬೇರೆ ಚಿಂತೆ ಇಲ್ಲದೆ ಸತತಂ ನಿರಂತರವಾಗಿ ಮಾಂ ಸ್ಮರನ್, ಆ ಥರ ನನ್ನನ್ನೇ ಸ್ಮರಿಸುವ ಕೆಲಸ ಮಾಡಿದರೆ ಅದು ಎಷ್ಟು ಕಷ್ಟ ಅಂತ ಒಂದು ದಿವಸ ಮಾಡಿ ನೋಡಿ. ಕೃಷ್ಣ ಇದನ್ನು ಹೇಳಿದ್ನಲ್ಲ, ರಾಮಕೃಷ್ಣ ಪರಮಹಂಸರು ಇನ್ನೊಂದು ಹೇಳುತ್ತಾರೆ, 24 ಗಂಟೆಯಪ್ಪ, ಕೇವಲ ನಿಮ್ಮ ಜೀವನದ 24 ಗಂಟೆ ಒಂದು ಸೆಕೆಂಡೂ ಬಿಡದೆ ಅವನನ್ನು ನೆನೆದರೆ ಅವನು ನಿಮ್ಮನ್ನು ಎತ್ತಿಕೊಳ್ತಾನೆ, ಮಾಡಿ ನೋಡಿ ಅಂತಾರೆ.